ಇದು ಕನ್ನಡದ ನಲ್ಮೆಯ ಬಾನುಲಿ, ಹೆಮ್ಮೆಯ ಬಾನುಲಿ,
ನಾಡು ನಾಡಿ ಬಯಸುವಂಥ ನಾಡಿನುಲಿಯ ಬಾನುಲಿ, ಆಕಾಶವಾಣಿ ಮಡಿಕೇರಿ.
ಶ್ರೋತೃಗಳೇ, ಇಂದಿನ ಈ ಕಾರ್ಯಕ್ರಮದಲ್ಲಿ ಸಾಹಿತಿ, ವಿಮರ್ಶಕಿ, ಲೇಖಕಿ, ನಿವೃತ್ತ ಕನ್ನಡ ಉಪನ್ಯಾಸಕಿ ಬಡಕಡಮ್ಮಂಡ ಕಸ್ತೂರಿ ಗೋವಿಂದಮ್ಮಯ್ಯ ಎನ್ಎ ಅವರೊಂದಿಗೆ ಸಂದರ್ಶನ.
ಪ್ರೀತಿಯ ಗೆಳತಿಯರಿಗೆಲ್ಲ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಗೆಳತಿಯರೇ, ಛಲ ಒಂದಿದ್ರೆ ಬದುಕಿನಲ್ಲಿ ಏನನ್ ಬೇಕಾದರೂ ಸಾಧಿಸಬಹುದು ಅನ್ನೋ ಮಾತಿದೆ. ಅನುಭವಕ್ಕೂ ಕೂಡ ಈ ಮಾತು ಬರುವಂಥದ್ದು ಅಲ್ವಾ? ಇಂತಹ ಛಲ ಹೊಂದಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿ ಇಂದಿಗೂ ಕೂಡ ತಮ್ಮನ್ನ ತಾವು ಬರವಣಿಗೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಸಾಹಿತಿ, ವಿಮರ್ಶಕಿ, ಲೇಖಕಿ ಹಾಗೂ ಕನ್ನಡ ಉಪನ್ಯಾಸಕಿಯಾಗಿ ಹಲವು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ಇಂದು ನಿವೃತ್ತ ಬದುಕನ್ನ ಸಾಗಿಸ್ತಾ ಇರ್ತಕ್ಕಂಥ ಮಡಿಕೇರಿಯ ಕಸ್ತೂರಿ ಗೋವಿಂದಮ್ಮಯ್ಯ ಎನ್ ಎ ಅವರನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಬನ್ನಿ, ಅವರ ಏಳು ಬೀಳುಗಳು ಹೇಗಿತ್ತು, ಈಗ ನಿವೃತ್ತ ಬದುಕಿನಲ್ಲಿ ಹೇಗೆ ತಮ್ಮನ್ನ ತಾವು ಲವಲವಿಕೆಯಿಂದ ಬರವಣಿಗೆ ಕ್ಷೇತ್ರದಲ್ಲಿ ಚಟುವಟಿಕೆಯಿಂದ ತೊಡಗಿಸ್ಕೊಂಡಿದ್ದಾರೆ, ಜೊತೆಗೆ ಅವರ ಗುರಿ, ಉದ್ದೇಶ ಹಾಗೂ ನಡೆದು ಬಂದಂಥ ಹಾದಿಯನ್ನೆಲ್ಲ ಅವರು ವಿವರವಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಮಾತನಾಡ್ಸೋಣ ಬನ್ನಿ. ಮೇಡಮ್ ನಮಸ್ಕಾರ.
ನಮಸ್ಕಾರ
ಮೇಡಮ್. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮವನ್ನು ನಿಮ್ಮ ಬಾಲ್ಯದ ದಿನಗಳನ್ನು ನೆನಪು ಮಾಡ್ಕೊಳ್ತಾ ಆರಂಭ ಮಾಡೋಣ.
ತುಂಬ ಸಂತೋಷ.
ಹ್ಞೂ
ನಮ್ಮ ತಂದೆಯವರು ಅಯ್ಯಪ್ಪಮ್ಮಯ್ಯ, ತಾಯಿ ಪಾರ್ವತಿ, ಐದು ಜನ ಮಕ್ಕಳು.
ಹ್ಞೂ
ಚಿಕ್ಕಂದಿನಲ್ಲಿರುವಾಗ ತುಂಬ ಚುರುಕಾಗಿದ್ದೆ ಅಂತೇಳಿ ಹೇಳಿ ನನ್ನ ಮಾತಿನ ವರಸೆಯನ್ನೆಲ್ಲ ನೋಡಿ ನನ್ನ ಅಕ್ಕಪಕ್ಕದ ಮನೆಯವರು, ನಮ್ಮ ಪರಿಚಯದವರೆಲ್ಲ ನನ್ನನ್ನು ಲಾಯರ್ ಲಾಯರ್ ಅಂತೇಳಿ ಕರೀತಾ ಇದ್ರು.
ಹ್ಞೂ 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 ನೀವು ಯಾವ ಊರು ಮೇಡಮ್?
ನಾನು ಹುಟ್ಟಿದ್ದು ನಾಪೊಕ್ಲಿನಲ್ಲಿ ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ.
ಹ್ಞೂ ಹ್ಞೂ
ತಂದೆ ಕಂಪೌಂಡರ್ ಆಗಿದ್ದರು.
ಹ್ಞೂ
ನಾವು ನಮ್ಮ ಹೆಚ್ಚಿನ ಬಾಲ್ಯ ಕಳೆದದ್ದು ನಮ್ಮ ಅಜ್ಜನ ಮನೆಯಲ್ಲಿ.
ಹ್ಞೂ ಹ್ಞೂ ಮೇಡಮ್, ಇವಾಗ ಅಜ್ಜನ ಮನೆಯಲ್ಲಿ ಬಾಲ್ಯವನ್ನು ಕಳೆದ್ರಿ. ಇಂದಿನ ಮಕ್ಕಳಲ್ಲಿ ಬಾಲ್ಯ ಅನ್ನೋದು ನಾವು ನೋಡ್ತಾ ಇದ್ದೀವಿ ಹೇಗೆ ಕಳೀತಾ ಇದ್ದಾರೆ ಅಂತ. ಅಂದಿನ ಬಾಲ್ಯಕ್ಕೂ ಇಂದಿನ ಬಾಲ್ಯಕ್ಕೂ ಹೇಗಿದೆ ಸ್ವರೂಪ ಅಂತ ನಿಮ್ಮ ನೆನಪಿನಲ್ಲಿ ಹೇಳ್ತೀರಾ?
ಅಂದಿನ ಬಾಲ್ಯಕ್ಕೂ ಇಂದಿನ ಬಾಲ್ಯಕ್ಕೂ ಅಜಗಜಾಂತರ.
ಹ್ಞೂ
ಅಂದು ಕೂಡು ಕುಟುಂಬ, ಎಲ್ಲರೂ ಜೊತೆಯಲ್ಲಿ ಇರ್ತಾ ಇದ್ದೆವು.
ಹ್ಞೂ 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 ಹ್ಞೂ
ಚಿಕ್ಕಪ್ಪ, ದೊಡ್ಡಪ್ಪ, ಚಿಕ್ಕಮ್ಮಂದಿಯರು, ಅವರ ಮಕ್ಕಳು, ಹೀಗೆ ಅಜ್ಜ ಅಜ್ಜಿ.
ಹ್ಞೂ ಹ್ಞೂ
ಆದರೆ ಇಂದು ಒಂದು ಮನೆ ಅಂದರೆ ಅಪ್ಪ ಅಮ್ಮ, ಒಂದು ಮಗು ಮಾತ್ರ. ಅದು ಹೆಣ್ಣೇ ಆಗಿರಲಿ ಗಂಡೇ ಆಗಿರಲಿ.
ಹ್ಞೂ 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 ಹ್ಞೂ
ಸಾಂಸಾರಿಕ ಬದುಕಿನ ನೋವು ನಲಿಯು ಸುಖ ಸಂತೋಷ ಬಹುಶಃ ಇಂದಿನ ಪೀಳಿಗೆಗೆ ಗೊತ್ತೂ ಇಲ್ಲ, ಹೇಳಿದರೆ ಅರ್ಥವೂ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಇವರೇನೋ ಮಾತಾಡ್ತಾರೆ ಅಂತೇಳಿ ಈಗಿನ ನಮ್ಮ ಒಂದು ಯುವ ಪೀಳಿಗೆ ತಿಳಿದುಕೊಂಡ.
ಹ್ಞೂ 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 ಈಗ ವಿದ್ಯಾಭ್ಯಾಸದ ಬಗ್ಗೆ ಶ್ರೋತೃಗಳ ಜೊತೆ ಹಂಚಿಕೊಳ್ಳಿ ನಿಮ್ಮ ನೆನಪುಗಳನ್ನು.
ನಾನು ವಿದ್ಯಾರ್ಥಿಯಾಗಿದ್ದಾಗ ತುಂಬ ಚುರುಕಾಗಿದ್ದೆ ಅಂತೇಳಿ ನನ್ನ ಶಿಕ್ಷಕರು ಹೇಳ್ತಾ ಇದ್ರು, ತಂದೆ ತಾಯಿಗಳು ಹೇಳ್ತಾ ಇದ್ರು, ಸುತ್ತಮುತ್ತಲಿನವರು ಹೇಳ್ತಾ ಇದ್ರು. ಆದರೆ ನನ್ನ ಆ ಚುರುಕುತನಕ್ಕೆ ಉತ್ತೇಜನ ಸಿಕ್ಲಿಕ್ಕೆ ಕಷ್ಟ ಆಗಿದೆ ಅಂತೇಳಿ ಈಗ ನನಗೆ ಗೊತ್ತಾಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಅಂದಿನ ಬಡತನ.
ಬಡತನ.
ದೊಡ್ಡ ಕುಟುಂಬ, ಮಕ್ಕಳು ತಿನ್ಲಿಕ್ಕಿದ್ರೆ ಉಡಕ್ಕಿಲ್ಲ, ಉಡಕ್ಕಿದ್ರೆ ತಿನ್ಲಿಕ್ಕಿಲ್ಲದ ಪರಿಸ್ಥಿತಿ. ಆದರೂ ಕೂಡ ನಮ್ಮ ತಂದೆ ತಾಯಿ ನಮ್ಮನ್ನು ಚೆನ್ನಾಗಿ ಸಾಕಿದ್ರು. ನಾನು ಏಳನೇ ತರಗತಿಯಲ್ಲಿದ್ದಾಗ ನಾಪೋಕ್ಲು ಶಾಲೆಗೆ ಬಂದು ಸೇರಿದೆ. ಏಳು ಎಂಟು ಅಲ್ಲಿ ನನ್ನ ಹೈಸ್ಕೂಲ್ ಬದುಕು. ಆವಾಗ ಈಗಿನ ಹಾಗೆ ಏಯ್ತ್ ಸ್ಟ್ಯಾಂಡರ್ಡ್, ನೈನ್ತ್ ಸ್ಟ್ಯಾಂಡರ್ಡ್ ಅಂತೇಳಿ ಇರಲಿಲ್ಲ. Eighth form, ninth form, tenth form, ಈಗಿನ S L C tenth form. ನನಗೆ ಈ ಬರೆಯುವ ಹುಚ್ಚು ಈಗಲೂ ಇದೆ. ಅದಕ್ಕೆ ಪ್ರಾರಂಭದ ಹಂತ ಅಂತಂದರೆ, ನಾನು ನೈನ್ತ್ ಫಾರ್ಮಲ್ಲಿ ಓದ್ತಾ ಇದ್ದಾಗ ಪೇಪರನ್ನು ತರಿಸ್ತಾ ಇದ್ರು ಮನೆಗೆ. ಆ ಪೇಪರಲ್ಲಿ ಒಂದು ಶೀರ್ಷಿಕೆ ನೋಡಿದೆ, ವರದಕ್ಷಿಣೆಯ ಬಗ್ಗೆ ಹೆಣ್ಣಿಗೆ ಆದಂತಹ ಒಂದು ಕಷ್ಟ ಪರಿಸ್ಥಿತಿ ನೋಡಿದಾಗ ಆಗ ನನ್ನ ತಲೆಗೆ ಹೊಳೆಯಿತು, ಇಲ್ಲ ಬರೀಬೇಕು ಅಂತ ಹೇಳ್ಬಿಟ್ಟು. ಓ ನನ್ನ ಸಹೋದರಿಯರೇ, ಕಾಂಚನ ಪಿಶಾಚಿಗಳನ್ನು ಮದುವೆಯಾಗದಿರಿ. ಅದು ನನ್ನ ಮೊದಲ ಬರವಣಿಗೆ. ಅಲ್ಲಿಂದ ಎಸ್ ಎಲ್ ಸಿ ಆಯಿತು. ತಂದೆ ಸತ್ತು ಹೋದರು, ವಿದ್ಯಾಭ್ಯಾಸ ಮುಂದುವರಿಸಲಿಕ್ಕೆ ಆಗಲಿಲ್ಲ.
ಅಂದ್ರೆ ಆಗಿನ ಕಾಲದಲ್ಲೂ ಕೂಡ ವರದಕ್ಷಿಣೆ ಪಿಡುಗು ಇತ್ತು ಅಂತ ಹೇಳ್ತೀರಾ?
ಇತ್ತು.
ನೀವು ಯಾವ್ದಾದ್ರು ಕಣ್ಣಾರೆ ನೋಡಿರೋದಿದೆಯಾ? ಯಾಕೆಂದ್ರೆ ಈಗ ಮಾಧ್ಯಮಗಳಲ್ಲಿ ನೋಡ್ತೀವಿ, ಪತ್ರಿಕೆಗಳಲ್ಲಿ ಓದ್ತೀವಿ, ಅದು ಯಾವುದೇ ಕಾನೂನು ಬಂದರೂ ಕೂಡ ವರದಕ್ಷಿಣೆ ಪಿಡುಗು ರಹಿತ ಸಮಾಜ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ವರದಕ್ಷಿಣೆ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತ.
ಆದರೆ ಅಂದು ವರದಕ್ಷಿಣೆ ಅಂತೇಳಿ ಇಷ್ಟು ಅಂತೇಳಿ ಹಣ ಕೇಳ್ತಿರ್ಲಿಲ್ಲ. ಅದರ ಬದಲು ಚಿನ್ನ ಇಷ್ಟು ಕೊಡಬೇಕು, ಗದ್ದೆ ಬರೆದು ಕೊಡಬೇಕು, ಬಟ್ಟೆ ಇಷ್ಟು ಹಾಕಬೇಕು, ಸೀರೆಗಳು ಇಷ್ಟು ಹಾಕಬೇಕು, ಆ ರೀತಿಯ ಒಂದು ವ್ಯವಸ್ಥೆ ಆಗ ಇತ್ತು.
ಕಂಡೀಷನ್ಸ್ ಅಂದ್ರೆ ಮದುವೆ ಸಂದರ್ಭದಲ್ಲಿ.
ಕಂಡೀಷನ್ ಮದುವೆ ಸಂದರ್ಭದಲ್ಲಿ ಆಗ ಮಕ್ಕಳ ಸಂಖ್ಯೆ ಜಾಸ್ತಿ, ಮದುವೆ ಮಾಡೋದು ತಂದೆ ತಾಯಿಗಳಿಗೆ ಭಾರಿ ಕಷ್ಟದ ಪರಿಸ್ಥಿತಿ ಇತ್ತು. ಆವಾಗ ಬರೀ ಗದ್ದೆ ಕೆಲಸ ಒಂದೇ, ಬೇಸಾಯ ಒಂದೇ ಹೇಳುವಂತಹ ಒಂದು ಪರಿಸ್ಥಿತಿ ಆಗಿನ ಕಾಲದಲ್ಲಿತ್ತು. ಆ ನಂತರ ನನ್ನ ತಂದೆ ಸತ್ತು ಹೋದ್ರು. ತಾಯಿಗೆ ಒತ್ತಾಸೆ ಇರಲಿ ಅಂತೇಳಿ ನನ್ನ ಅಕ್ಕ ಅಣ್ಣ ಇಬ್ಬರನ್ನು ಬಿಟ್ಟು ನನ್ನನ್ನು ಮದುವೆ ಮಾಡಿದ್ರು. ನನ್ನ ಪತಿಯವರು ಸೈನಿಕರಾಗಿದ್ರು. ಆ ಮದುವೆ ಆದಮೇಲೆ ನಾನು ಒಂಬತ್ತು ತಿಂಗಳು ಇರ್ಬೋದು ಅವ್ರ ಜೊತೆ ಅಸ್ಸಾಮಿಗೆ ಹೋಗಿದ್ದೆ. ಸಾವಿರದ ಒಂಬೈನೂರ ಅರವತ್ತ ಎರಡನೇ ಇಸ್ವಿಯಲ್ಲಿ ಆವಾಗ ಚೈನಾ ಯುದ್ಧ ಶುರುವಾಯಿತು. ಕುಟುಂಬವನ್ನು ವಾಪಸ್ ಕಳಿಸಿದ್ರು. ಅವರು ಬರಲೇ ಇಲ್ಲ. ನಾನೊಬ್ಬಳೇ ಅಸ್ಸಾಮಿಂದ ಬಂದೆ.
ಬಂದ ಮೇಲೆ ನಮ್ಮ ಪಕ್ಕದಲ್ಲಿ ಒಬ್ಬರು ಉಪಾಧ್ಯಾಯರ ಇದ್ರು. ಅವರು ನನ್ನ ಚುರುಕುತನವನ್ನು ನೋಡಿ, ಏ ನೀನು ಕೆಲಸಕ್ಕೆ ಸೇರು ಬಾ, ನಾನು ಕೆಲಸ ಕೊಡಿಸ್ತೇನೆ ಅಂತೇಳಿ ಕರ್ಕೊಂಡು ಹೋಗಿ ಆಗಿನ ಡಿ ಡಿ ಪಿ ಐ ಆಫೀಸಿಗೆ ಕರ್ಕೊಂಡು ಹೋದ್ರು. ನನಗೆ ಒಂದು ಇಂಟರ್ವ್ಯೂ ಇಲ್ಲ, ಏನಿಲ್ಲ. ಹಿಂದಿ ಪಾಸ್ ಆಗಿದ್ದಕ್ಕೆ ನನ್ನನ್ನು ಹಿಂದಿ ಶಿಕ್ಷಕಿಯಾಗಿ ತಗೊಂಡ್ರು.
ಹಿಂದಿ ಪರೀಕ್ಷೆ ಪಾಸ್ ಮಾಡ್ಕೊಂಡಿದ್ರ ನೀವು?
ನಾನು ಹೈಸ್ಕೂಲಲ್ಲಿ ಇದ್ದಾಗ್ಲೇನೆ ಹಿಂದಿ ಪರೀಕ್ಷೆ ಪಾಸ್ ಮಾಡ್ಕೊಂಡಿದ್ದೆ. ಕೆಲಸ ಸಿಕ್ತು, ಕೆಲಸಕ್ಕೆ ಸೇರಿದೆ. ನನ್ನ ಮೊಟ್ಟ ಮೊದಲ ಕೆಲಸ ಸಿಕ್ಕಿದ್ದು ನನಗೆ ಗೋಣಿಕೊಪ್ಪಲು ಶಾಲೆಯಲ್ಲಿ, ಪ್ರೈಮರಿ ಶಾಲೆಗೆ ಹಿಂದಿ ಶಿಕ್ಷಕಿಯಾಗಿ ಹೋದೆ. ಹತ್ತು ವರ್ಷ ಹಿಂದಿ ಶಿಕ್ಷಕಿಯಾಗಿ ಕೆಲಸ ಮಾಡಿದೆ. ಸೈನಿಕನ ಒಂದು ಲಾಭದಿಂದಾಗಿ ನನಗೆ ಹಾಕತ್ತೂರಿಗೆ ಟ್ರಾನ್ಸ್ಫರ್ ಸಿಕ್ಕಿತು. ಅಲ್ಲಿಂದ ನಾನು ಅರ್ಬನ್ ಬೇಸಿಕ್ ಶಾಲೆ ಮಡಿಕೇರಿಗೆ ಟ್ರಾನ್ಸ್ಫರ್ ತಗೊಂಡು ಬಂದೆ. ನನಗೆ ಇಬ್ಬರು ಮಕ್ಕಳಾದರು. ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸುವಿಯಲ್ಲಿ ಸರ್ಕಾರ ವಿದ್ಯಾ ಇಲಾಖೆಯಲ್ಲಿ ಒಂದು ಕಾನೂನು ಮಾಡಿದರು. ಯಾರೇ ಆಗಲಿ ಪ್ರೈಮರಿ ಶಾಲೆಯಲ್ಲಿ ಪಾಠ ಮಾಡುವ ಹಿಂದಿ ಟೀಚರೇ ಆಗಿರಲಿ, ಯಾವ ಭಾಷೆಯ ಟೀಚರೇ ಆಗಿರಲಿ, ಟಿ ಸಿ ಹೆಚ್ ತರಬೇತಿ ಆಗಬೇಕು ಅಂತ ಹೇಳ್ಬೇಕು. ನಾನು ಹಿಂದಿ ಟೀಚರ್ ಆಗಿದ್ದರೂ ಕೂಡ ಕೂಡಿಗೆಗೆ ಟ್ರೈನಿಂಗಿಗೆ ಹೋದೆ. ಎರಡು ವರ್ಷ ತರಬೇತಿ ಮುಗಿಸಿದೆ.
ಅವಾಗ ಮಕ್ಕಳಿಗೆ ಎಷ್ಟು ವಯಸ್ಸು ನಿಮ್ಮ ಮಕ್ಕಳಿಗೆ?
ಆಗ ನನ್ನ ದೊಡ್ಡ ಮಗನಿಗೆ ಮೂರು ನಾಲ್ಕು ವರ್ಷ, ಮಗಳಿಗೆ ಒಂದೂವರೆ ಎರಡು ವರ್ಷ.
ಯಾರು ನೋಡ್ಕೊಳ್ತಿದ್ರು?
ನನ್ನ ತಾಯಿ ಮತ್ತು ತಂಗಿ ನೋಡ್ಕೊಳ್ತಾ ಇದ್ರು. ಟ್ರೈನಿಂಗ್ ಮುಗಿಸಿದೆ. ಟ್ರೈನಿಂಗ್ನಲ್ಲಿ ಇದ್ದಾಗ ಒಂದು ಅವಕಾಶ ಸಿಕ್ತು ನನಗೆ. ಅಲ್ಲಿದ್ದಾಗ ನನಗೆ ಪಾಠ ಮಾಡಿದಂತಹ ಒಬ್ಬರು ಟೀಚರು ಉತ್ತರ ಭಾರತದ ಇಂಟರ್ಮೀಡಿಯೇಟ್ ಪರೀಕ್ಷೆ ಕಟ್ಟಿದ್ರು. ಒಂದು ದಿವಸ ಮಧ್ಯರಾತ್ರಿ ಮೂರು ಕೋಣೆಗಳಲ್ಲಿ ಬೇರೆ ಬೇರೆ ನಾವು ತರಬೇತಿ ಪಡೀತಾ ಇದ್ದೆವು. ಅವರು ಮಧ್ಯದ ಕೋಣೆಯಲ್ಲಿದ್ದರು. ನಾನು ಮಧ್ಯರಾತ್ರಿ ಹೊರಗಡೆ ಹೋದಾಗ ಅವರ ಕೋಣೆಯಲ್ಲಿ ದೀಪ ಉರಿತಾ ಇತ್ತು. ಬಗ್ಗಿ ನೋಡಿದೆ, ನನ್ನ ಟೀಚರು. ತೆಪ್ಪಗೆ ಬಂದೆ. ಮಾರನೇ ದಿವಸ ಕೇಳಿದೆ, ಎಂಥ ಟೀಚರ್ ನೀವು ಅಷ್ಟು ಹೊತ್ತು ಏನು ಮಾಡ್ತಾ ಇದ್ರಿ? ಏ ಅದು ನಿನಗೆ ಹೇಳಿದರೆ ಅದೆಲ್ಲ ಅರ್ಥ ಆಗೋಲ್ಲ, ನಿನ್ನ ಕೈಯಿಂದ ಅದೆಲ್ಲ ಆಗಲ್ಲ ಅಂತೇಳಿ ಹೇಳಿದರು. ಬೇರೆ ಅಲ್ಲಿ ಇದ್ದವರನ್ನು ಕೇಳಿದೆ, ಅವರು ಉತ್ತರ ಭಾರತದಲ್ಲಿ ಇಂಟರ್ಮೀಡಿಯೇಟ್ ಪರೀಕ್ಷೆ ಕಟ್ಟಿದ್ದಾರೆ, ಅದಕ್ಕೆ ಓದೋದು ಅಂತೇಳಿ ಹೇಳಿದರು. ನನಗೆ ಆಗ ಹಠ ಬಂತು. ಹಾಗೆ ನಾನು ಎಪ್ಪತ್ತೊಂದು ಎಪ್ಪತ್ತೆರಡು ತರಬೇತಿ ಮುಗಿಸಿ ಬಂದೆ. ಬಂದಾಗ ನನ್ನ ಅದೃಷ್ಟವೋ ಮೈಸೂರಲ್ಲಿ ಅಂಚೆ ಮತ್ತು ತೆರಪಿನ ಶಿಕ್ಷಣ ವ್ಯವಸ್ಥೆ ಬಂತು. ನಾನು ಪಿ ಯು ಸಿಗೆ ಕಟ್ಟಿದೆ. ಎರಡು ವರ್ಷ ಪಿ ಯು ಸಿ ಮಾಡಿದೆ. ಮೂರು ವರ್ಷ ಕಲಾ ವಿಭಾಗದಲ್ಲಿ ಪದವಿ ಪಡೆದೆ. ಎರಡು ವರ್ಷ ಸ್ನಾತಕೋತ್ತರ ಕನ್ನಡದಲ್ಲಿ ಎಂ ಎ ಮುಗಿಸಿದೆ.
ಮೇಡಮ್, ಈಗ ಮಕ್ಕಳು ಚಿಕ್ಕವರಿದ್ರು, ಮತ್ತೆ ಪತಿ ಕೂಡ ಹೊರಗಡೆ ಇದ್ರು ದೂರ.
ಹೌದು.
ಅಂತಹ ಸಂದರ್ಭದಲ್ಲಿ ನಿಮ್ಮ ಮನಸ್ಸನ್ನ ಹೇಗೆ ನೀವು ಓದಿನ ಕಡೆ ಎಳ್ಕೊಂಡ್ರಿ?
ನನಗೆ ನನ್ನ ತಾಯಿಯ ಒಂದು ಆಸರೆ ಸಿಕ್ತು. ತಂಗಿ ಇದ್ಳು, ಮಕ್ಕಳನ್ನು ನೋಡ್ಕೊಳ್ತಾ ಇದ್ಳು. ಅದಕ್ಕಿಂತ ಹೆಚ್ಚಾಗಿ ನನ್ನ ಪತಿಯವರು, ಅವರು ಸೈನಿಕರಾಗಿದ್ರು ಕೂಡ, ನೀವು ಓದೋದಿದ್ರೆ ಓದು, ನಿನ್ನ ಕೆಪಾಸಿಟಿ
ಅಂದ್ರೆ ಪ್ರೋತ್ಸಾಹ ಕೊಡ್ತಾ ಇದ್ರು.
ಇತ್ತು ಇತ್ತು. ಆದ್ದರಿಂದ ನಾನು ಮಾಡಿದೆ.
ನಂತರ ನಾನು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು ಎಂಬತ್ತ ಐದರಲ್ಲಿ ವಿರಾಜಪೇಟೆಯ ಸರ್ವೋದಯ ಕಾಲೇಜಿನಲ್ಲಿ ಬಿ ಎಡ್ ಮುಗಿಸಿ ಎಂಬತ್ತಾರು ಜೂನಿಗೆ ಜೂನಿಯರ್ ಕಾಲೇಜಿಗೆ ಪದವೀಧರ ಶಿಕ್ಷಕಿಯಾಗಿ ಬಂದೆ. ಆಗ ನಾನು ಎಂ ಎ ಬಿ ಎಡ್ ಆದ್ದರಿಂದ ಜೂನಿಯರ್ ಕಾಲೇಜಲ್ಲಿ ನಿಯೋಜನೆಯ ಮೇಲೆ ಪಿ ಯು ಸಿಗೆ ಕನ್ನಡ ಉಪನ್ಯಾಸಕಿಯಾಗಿ ಹತ್ತು ವರ್ಷ ದುಡಿದಿದ್ದೇನೆ.
ಇದಕ್ಕೆಲ್ಲ ಮೇಡಮ್ ಹಣಕಾಸಿನ ವ್ಯವಸ್ಥೆ ಹೇಗೆ ಆಗ್ತಾ ಇತ್ತು?
ಸಂಬಳ ಸಿಗ್ತಾ ಇತ್ತು. ನನ್ನ ತಂದೆ ತಾಯಿ ಸೂಕ್ಷ್ಮದ ಬದುಕನ್ನು ಕಲಿಸಿದ್ರು ನಾನು ನಿಭಾಯಿಸಿಕೊಂಡು ಬಂದೆ, ಸೇರಿದ್ದೆ.
ಕಲಿಸಿದ್ದು ಈಜಿ ದಡ ಸೇರಿದ್ರಿ. ನಂತರದ ಬದುಕು ಮೇಡಮ್?
ನನಗೆ ಆಟೋಟದಲ್ಲಿ ಭಾರಿ ಹುಚ್ಚಿತ್ತು. ಬರೆಯುವ ಹವ್ಯಾಸ ಸ್ವಲ್ಪ ಸ್ವಲ್ಪ ಇತ್ತು, ಆದರೆ ನಾನು ಸ್ವಾರ್ಥಿ ಆಗಲಿಲ್ಲ. ನಾನು ಪಿ ಯು ಸಿಯಲ್ಲಿ ಪಾಠ ಮಾಡ್ತಾ ಇರುವಾಗ ಚಿತ್ರದುರ್ಗದವರು ಮಕ್ಕಳಿಗೆ ರಾಮಾಯಣ ಮಹಾಭಾರತದ ಪರೀಕ್ಷೆಯನ್ನು ನಡೆಸ್ತಾ ಇದ್ರು. ನಾನು ಹತ್ತು ವರ್ಷ ಆ ಮಕ್ಕಳಿಗೆ ಪಾಠ ಮಾಡಿ ಅವರಿಗೆ ಉತ್ತೀರ್ಣರನ್ನಾಗಿ ಮಾಡಿ ನಮ್ಮ ಸಂಸ್ಕೃತಿ, ಸಾಹಿತ್ಯ, ರಾಮಾಯಣ, ಮಹಾಭಾರತ ಅದರ ತೂಕದ ಅರಿವನ್ನು ನಾನು ಮಾಡಿಕೊಟ್ಟಿದ್ದೇನೆ.
ಏನೆಲ್ಲ ಬರವಣಿಗೆನ ಬರೆದ್ರಿ ಅಂತ ಹೇಳ್ಬಹುದಾ?
ನಾನು ಸುಮಾರು ಹದಿನಾಲ್ಕು ಹದಿನೈದು ಚಿಕ್ಕ ದೊಡ್ಡ ಪುಸ್ತಕಗಳನ್ನು ಬರೆದಿದ್ದೇನೆ.
ಹ್ಞೂ ಹ್ಞೂ ಅದರಲ್ಲಿ ಒಂದೆರಡು ಹೇಳ್ಬೋದಾ ಹೆಸರುಗಳು?
ಒಂದು ಕಥಾ ಸಂಕಲನ ಮೌನ ಮಾತಾದಾಗ, ಮತ್ತು ಕೊಡವ ಭಾಷೆಯಲ್ಲಿ ಆದ್ಯತ ಮೊಟ್ಟೆ, ಮೊದಲ ಹೆಜ್ಜೆ, ಅದನ್ನೇ ಕನ್ನಡದಲ್ಲಿ ಕವನಗಳು ಬೇರೆ, ಆದರೆ ಟೈಟಲ್ ಅದೇ, ಆದ್ಯತ ಮೊಟ್ಟೆ ಮೊದಲ ಹೆಜ್ಜೆ, ಹೀಗೆ ಬರೆದಿದ್ದೇನೆ.
ಮೊದಲ ಹೆಜ್ಜೆ. ಹ್ಞೂ
ಈಗ ಒಂದು ಆರು ತಿಂಗಳ ಹಿಂದೆ ಕೊಡವ ಭಾಷೆಯಲ್ಲಿ ಮಕ್ಕಳಿಗೆ ರಾಮಾಯಣದ ಪೂರ್ತಿ ಕಥೆಯನ್ನು ಕೊಡವ ಭಾಷೆಯಲ್ಲಿ ಪದ್ಯ ರೂಪದಲ್ಲಿ ಬರೆದು ಆ ಪುಸ್ತಕ ಕೊಡವ ಸಾಹಿತ್ಯ ಅಕಾಡೆಮಿಯಿಂದ ಬಿಡುಗಡೆಯಾಗಿದೆ.
ಮೇಡಮ್, ನೀವು ಈಗ ಬರಹಗಾರ್ತಿಯಾಗಿ ನೀವು ಯೋಚನೆ ಮಾಡೋದಾದರೆ ನೀವು ಬರೆದಂತಹ ರಾಮಾಯಣ ಮಹಾಭಾರತಕ್ಕೆ ಸಂಬಂಧಪಟ್ಟ ಕೃತಿಗಳು ತಲುಪುತ್ತೆ ಅಂತ ಒಂದು ನಂಬಿಕೆ ಇದೆಯಾ ನಿಮಗೆ? ಅಥವಾ ತಲುಪಿಸುವತ್ತ ಸಮಾಜ ಯಾವ ನಿಟ್ಟಿನಲ್ಲಿ ನಡಿಬೇಕು, ಹೆಜ್ಜೆ ಹಾಕಬೇಕು ಅಂತ ಹೇಳ್ತೀರಿ?
ಇವತ್ತಿನ ಮಕ್ಕಳಿಗೆ ಏನು ಬೇಕು ಅದೆಲ್ಲವೂ ಮೊಬೈಲಲ್ಲಿ ಸಿಗುತ್ತೆ.
ಹ್ಞೂ
ಆದ್ದರಿಂದ ಈಗ ನಾನು ಪುಸ್ತಕ ಬರೆದೆ, ಕೊಡವ ಸಾಹಿತ್ಯ ಅಕಾಡೆಮಿಯಲ್ಲಿ ಅದಿದೆ, ಆದರೆ ಅದನ್ನು ತಕೊಂಡು ಓದುವವರು ನನಗಂತೂ ಕಾಣೋದೇ ಇಲ್ಲ. ತುಂಬ ಬೇಸರದ ಸಂಗತಿ. ಇದಕ್ಕೆ ಮುಖ್ಯ ಕಾರಣ ಸಾಹಿತ್ಯದ ಒಂದು ಒಲವು ಮಕ್ಕಳಿಗೂ ಇಲ್ಲ, ದೊಡ್ಡವರಿಗೂ ಇಲ್ಲ.
ಈಗ ಬೆಳೆಸಬೇಕಾದಂತಹವರೇ ತಿಳ್ಕೊಳ್ತಾ ಇಲ್ಲ ಅನ್ನೋದು ನಿಮ್ಮ ಆರೋಪ.
ಇಲ್ಲ, ಹೌದು ಹೌದು, ಖಂಡಿತ.
ಈಗ ಮುಂದಿನ ಪೀಳಿಗೆಗೆ ಈ ಎಲ್ಲ ಅಂಶಗಳು ಸೇರಿ ಏನನ್ನ ಉಡುಗೊರೆಯಾಗಿ ಕೊಡ್ತೀವಿ ಅಂತ ನೀವು ಹೇಳ್ತೀರಾ?
ನೋಡಿ, ಮುಂದಿನ ಪೀಳಿಗೆ ಕವಿ ಕುವೆಂಪುರವರು ಏರಿದವ ಕೆಳಗಿಳಿಯಲೇಬೇಕು ಎಂಬ ಸತ್ಯವ ಸಾರುವೆನು.
ಹ್ಞೂ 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 ಹ್ಞೂ
ಮಕ್ಕಳು ಏರಿದ್ದಾರೆ, ಮೇಲೆ ತಲುಪಿದ್ದಾರೆ, ಅವರು ಖಂಡಿತ ಬಂದೇ ಬರ್ತಾರೆ.
ಹ್ಞೂ
ಆ ಬರಲಿಕ್ಕೆ ನಮ್ಮ ಸಾಹಿತ್ಯ, ನಮ್ಮ ಸಂಸ್ಕೃತಿ, ಆಚಾರ ವಿಚಾರ, ಪದ್ಧತಿ, ಪರಂಪರೆ ಇದೆಲ್ಲವೂ ಮಕ್ಕಳ ಮನಸ್ಸಿಗೆ ಎಳೆಯ ವಯಸ್ಸಿನಲ್ಲೇ ಹೋಗುವ ಹಾಗೆ ಮಾಡಬೇಕು. ಆ ಗುರುತರ ಜವಾಬ್ದಾರಿ ಇರುವಂತಹದ್ದು ಹೆತ್ತ ತಾಯಿಗೆ, ನಂತರ ಗುರುಗಳಿಗೆ, ಸಮಾಜಕ್ಕೆ.
ಬಹುಶಃ ನಾನು ಪಿ ಯು ಸಿಯಲ್ಲಿ ಕೂಡ ಮಕ್ಕಳಿಗೆ ಹೊಡಿತಾ ಇದ್ದೆ, ಹೊಡೆದಿದ್ದೇನೆ ನಾನು.
ಹ್ಮ್ ಹ್ಮ್ ಹ್ಮ್
ಹೆದರ್ತಿದ್ರು ಮಕ್ಕಳು. ಇವತ್ತು ಅಪ್ಪಿ ತಪ್ಪಿ ಒಂದು ಪ್ರೈಮರಿ ಶಾಲೆಯ ಮಗುವಿಗೆ ಬೈದ್ರೆ, ಬೈಯೋದಲ್ಲ, ನೀನು ಯಾಕೆ ಹೀಗೆ ಮಾಡ್ತಾ ಇದ್ದೀಯಾ ಕೇಳಿದರೆ ಅದೇ ತಪ್ಪಾಗುತ್ತೆ. ತಂದೆ ತಾಯಿ ಬರ್ತಾರೆ, ನನ್ನ ಮಗನಿಗೆ ಯಾಕೆ ಹಾಗೆ ಹೇಳಿತು. ಇನ್ನೂ ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋದರೆ ಏನಾದರೂ ಒಳ್ಳೇದು ಹೇಳಿದರೆ ಪ್ರಾಣ ತಗೊಳ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಶಿಕ್ಷಕರು ಕೂಡ ಹೆದರ್ತಾರೆ ಮಕ್ಕಳನ್ನು ತಿದ್ದುವಲ್ಲಿ. ಶಿಕ್ಷಕರು ಯಾಕೆ, ತಂದೆ ತಾಯಿಗಳ ಹೆದರ್ತಾರೆ. ಇಂತಹ ಪರಿಸ್ಥಿತಿ ಇರುವಾಗ ನಮ್ಮ ಸಾಮಾಜಿಕ ಬದುಕಿನಲ್ಲಿ ಇವತ್ತಿರುವಂಥದ್ದು ಹಣ ಒಂದೇ ಮುಖ್ಯ, ಅದು ಕಮ್ಮಿ ಆಗಬೇಕು. ಹಣವೂ ಬೇಕು, ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಹಣ ಬೇಕು.
ಜೀವನದ ಮೌಲ್ಯ ಎಲ್ಲೋ ಮಾಯ ಆಗಿದೆ, ಮೇಡಮ್, ಇವಾಗ ನಿವೃತ್ತ ಉಪನ್ಯಾಸಕಿ ಆಗಿದ್ದೀರಿ.
ಮಾಯವಾಗಿ ಹೋಗಿದೆ.
ನಿವೃತ್ತಿಯ ನಂತರ ಹೇಗಿದೆ, ಈಗ ಹೇಗೆ ಸಮಯವನ್ನ ನೀವು ಕಳೀತಾ ಇದ್ದೀರಿ?
ನಿವೃತ್ತಿಗೆ ಮೊದಲು ನನ್ನ ಬದುಕು ರೆಸ್ಟ್ಲೆಸ್ ಬದುಕು. ನನ್ನ ಮನೆಯಲ್ಲಿ ನನಗೇನೆ ನನ್ನ ಪತಿಯವರು ಹೇಳ್ತಾ ಇದ್ರು, ಏನು ಕಾಲೇಜು ಶಾಲೆ ನಿನ್ನ ತಲೆ ಮೇಲೆ ಇದೆಯಾ ಅಂತ ಹೇಳ್ಬಿಟ್ಟು. ಗೊತ್ತಾಗ್ತಿರ್ಲಿಲ್ಲ ಆಗ. ಎಲ್ಲದರಲ್ಲೂ ಭಾಗವಹಿಸ್ತಿದ್ದೆ, ಪ್ರತಿಯೊಂದರಲ್ಲೂ. ಶಾಲೆ ಬಿಟ್ಟ ಮೇಲೆ ನಾನು ಮನೆಗೆ ಬರಬೇಕಾದ್ರೆ ಐದೂವರೆ ಆರು ಗಂಟೆ ಮಕ್ಕಳ ಜೊತೆ ಆಟ ಆಡಿ ಮಾಡಿ ಬರುವಂಥದ್ದು. ಮತ್ತೆ ಆವಾಗ ಒಂದು ಓದಬೇಕು, ಮಕ್ಕಳಿಗೆ ವಿಷಯ ತಿಳಿಸಬೇಕು ಅಂತ ಹೇಳುವಂತಹ ಒಂದು ಆಸಕ್ತಿ ಇತ್ತು. ಆ ಆಸಕ್ತಿ ಈಗಲೂ ಇದೆ. ಆದರೆ ಆಗಿನ ಆಸಕ್ತಿಗೂ ಈಗಿನ ಆಸಕ್ತಿಗೂ ಅಜಗಜಾಂತರ. ಇವತ್ತು ಬದುಕು ತುಂಬಾ ಒಂದು ರೀತಿ ನೀರಸವಾಗೋಗುತ್ತೆ. ಯಾಕೆ ಅಂತೇಳಿ ನನಗೆ ಗೊತ್ತಾಗೋದಿಲ್ಲ. ಓದ್ತೇನೆ, ಬರೀತೇನೆ, ಕತೆ ಬರೀತೇನೆ, ಕವನ ಬರೀತೇನೆ, ವಿಮರ್ಶೆ ಮಾಡ್ತೇನೆ, ಅಲ್ಲಿ ಇಲ್ಲಿ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸ್ತೇನೆ. ಆದರೂ ಕೂಡ ಬದುಕಿಗೆ ಒಂದು ನಿಶ್ಚಿತವಾದ ಗುರಿ ಇಲ್ಲ ಅಂತ ಹೇಳುವಂತ ಒಂದು ಭಾವನೆ ನನ್ನ ಒಳ ಮನಸ್ಸು ನನಗೆ ಆಗಾಗ ಎಚ್ಚರಿಸುತ್ತೆ.
ಒಂದು ನೋವಿದೆ ಅಂತಾನೂ ನಾವು ನಿಮ್ಮ ಮಾತಿನಲ್ಲಿ ಒಂದು
ಖಂಡಿತವಾಗಿ ನಾನು ಕೆಲವೊಮ್ಮೆ ಯಾರೋ ಜೊತೆ ಹೇಳಿದ್ದೇನೆ, ನನ್ನನ್ನು ಇವತ್ತು ಕೆಲಸಕ್ಕೆ ಕರೆದ್ರು ನಾನು ಹೋಗ್ತೇನೆ, ನನಗೆ ಸಂಬಳ ಬೇಕಾಗಿಲ್ಲ, ನಾನು ಪೂರ್ತಿ ಒಂದು ವಿಷಯದಲ್ಲಿ ಮುಳುಗಿರಬೇಕು. ನಿವೃತ್ತಿ ಜೀವನ ಬಹುಶಃ ಭಾರಿ, ನನ್ನ ಲೆಕ್ಕದಲ್ಲಿ ನಾನು ಹೇಳುವಂಥದ್ದು ಭಾರಿ ನಿರಾಶಾದಾಯಕ.
ಈಗ ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದೀರಾ ಮೇಡಮ್?
ನಿಜ ಹೇಳಕ್ ಹೋದ್ರೆ ನನ್ನ ಮನೆಯಲ್ಲಿ ನಾನೊಬ್ಬಳೇ ಇರುವಂಥದ್ದು. ನನ್ನ ಮಕ್ಕಳು ಮೂರು ಜನ ಅವರವರ ಬದುಕು ನೋಡಿಕೊಂಡು ಹೊರಗಿದ್ದಾರೆ. ನಾನು ಪತ್ರಿಕೆ ಓದ್ತೇನೆ. ನನ್ನ ಒಬ್ರು ಚಿಕ್ಕಮ್ಮ ಇದ್ರು, ಅವರು ನಿವೃತ್ತಿ ಆದ್ಮೇಲೆ ನಾನು ಕೇಳ್ತಿದ್ದೆ, ಚಿಕ್ಕಮ್ಮ ನೀನು ಹೇಗೆ ಸಮಯ ಕಳೀತೀಯ ಅಂತ. ಆಗ ಅವರು ಹೇಳ್ತಾ ಇದ್ರು, ನೋಡಿ ಬೆಳಗ್ಗೆ ಪೇಪರ್ ಬರುತ್ತೆ, ಪ್ರಾರಂಭದಿಂದ ಕೊನೆಯವರೆಗೆ ಓದ್ತೇನೆ, ಮಧ್ಯಾಹ್ನದ ಮೇಲೆ ಕೊನೆಯಿಂದ ಪ್ರಾರಂಭದವರೆಗೆ ಓದ್ತೇನೆ. ಇವತ್ತು ನನ್ನ ಸ್ಥಿತಿಯು ಹಾಗೆ ಅಂತೇಳಿ ಆಗುತ್ತೆ. ಒಮ್ಮೊಮ್ಮೆ ತುಂಬಾ ನಿರಾಶೆ ಆಗೋಗುತ್ತೆ. ಈ
ನಿರಾಶೆಗೆ ಕಾರಣ ಏನು ಮೇಡಮ್?
ಬದುಕಿನಲ್ಲಿ ಎಲ್ಲರೂ ಬಯಸೋದು ಏಳಿಗೆಯನ್ನು, ಆದರೆ ಕೆಲವೊಮ್ಮೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಮನಸ್ಸಿನ ಭಾವನೆಯನ್ನು ಕೇಳುವಂತಹ ಒಂದು ನೋವನ್ನು ಅರಿತುಕೊಂಡು ಅದಕ್ಕೆ ಉಪಶಮನ ಮಾಡುವಂತಹ ಒಂದು ವೇದಿಕೆ ಇಲ್ಲ. ಜೊತೆಗೆ ವೇದಿಕೆಗಿಂತ ನಮ್ಮ ಮಕ್ಕಳೇ ಅದಕ್ಕೆ ಸ್ಪಂದನ ಸಿಕ್ಕೋದಿಲ್ಲ. ನೀ ಸುಮ್ಮನಿರಪ್ಪ, ನೀನು ಯಾವತ್ತೂ ಹೀಗೆ, ಅವರ ಬದುಕಿನ ರೀತಿಯೇ ಒಂದು ಥರ.
ಹ್ಮ್ ಹ್ಮ್
ಆಶ್ರಯ ಅಂತ ಹೇಳಿ ಬಂದಾಗ ಮಕ್ಕಳಲ್ಲಿ ಆಶ್ರಯ ಪಡಬೇಕು.
ಹ್ಮ್ ಹ್ಮ್
ಆದರೆ ಮಕ್ಕಳು ಕೂಡ ಹಿಂದೆ ಮುಂದೆ ನೋಡ್ತಾರೆ.
ಹ್ಮ್ ಹ್ಮ್
ಅವರ ಬದುಕಿನ ಶೈಲಿಯೇ ಒಂದು ಥರ, ಏನಿದ್ರೂ ನಡೀಲಿ ಅಂತ ಹೇಳಿಬಿಟ್ಟು.
ಹ್ಮ್ ಹ್ಮ್
ಆದರೆ ನಮ್ಮ ಬದುಕು ಹಾಗಲ್ಲ.
ಈಗ ಮೇಡಮ್, ನಿಮ್ಮ ಬರವಣಿಗೆಯ ಬಗ್ಗೆ ನಾವು ಹೇಳೋದಾದರೆ, ನೀವು ಲೇಖಕರು, ಸಾಹಿತಿಗಳು, ಕಥೆಗಾರ್ತಿ ಕೂಡ, ಕವನಗಳನ್ನು ರಚಿಸ್ತೀರಿ, ಮತ್ತು ವಿಮರ್ಶೆ, ಚಿಂತನೆ ಇವೆಲ್ಲವನ್ನು ಕೂಡ ನೀವು ಪ್ರಸ್ತುತಪಡಿಸ್ತೀರಿ. ಆ ಬರವಣಿಗೆ ಯಾವುದರ ಆಧಾರದ ಮೇಲೆ ಇರುತ್ತೆ?
ಇಂದಿನ ಸಾಮಾಜಿಕ ಪರಿಸ್ಥಿತಿಯನ್ನು ನೋಡಿ ನಾನು ಬರೆಯುವಂತಹದ್ದು.
ಹ್ಮ್
ಅದಕ್ಕೆ ಉದಾಹರಣೆಗೆ ಹೇಳೋದಿದ್ರೆ, ಮೊನ್ನೆ ಮೊನ್ನೆಯಾಗಿ ನನ್ನ ಪಕ್ಕದ ಮನೆಯಲ್ಲಿ ಒಬ್ಬರದ್ದು ಪ್ರಾಣ ಹೋಯಿತು.
ಹ್ಮ್ ಹ್ಮ್ ಹ್ಮ್
ನಾನು ಅವರನ್ನು ಮಾತಾಡ್ಸೋಕ್ಕೆ ಹೋದೆ. ಹೋದಾಗ ಆ ಮಕ್ಕಳ ದುಃಖ ಕಂಡು ನನಗೆ ಮನಸ್ಸಿಗೆ ತುಂಬ ನೋವಾಗಿತ್ತು.
ಹ್ಮ್
ತಕ್ಷಣ ಮನೆಗೆ ಬಂದೆ, ಕೂತ್ಕೊಂಡು ಬರೀಲಿಕ್ಕೆ ಶುರು ಮಾಡಿದೆ ನೋಡಿ.
ಹ್ಮ್
ಆಗ ಬರದೆ, ಆ ಮನೆ ಹೋಗುವೆವು ಎಲ್ಲವನ್ನೂ ಬಿಟ್ಟು ಗೊತ್ತಿಲ್ಲದ ಮನೆಗೆ, ಹೋಗುವ ಜಾಗದ ಕುರಿತು ಅರಿವಿಲ್ಲ ಯಾರಿಗೂ, ಹೋಗಲೇಬೇಕು ಇಷ್ಟವಿಲ್ಲದಿದ್ದರೂ ಆ ಮನೆಗೆ, ಹೋಗುವೆವು ಫಲವಿಧದ ರೀತಿಯಲ್ಲಿ ಆ ಮನೆಗೆ, ಕಾಣದೆಯೇ ಬರುವವನು ಪಾಶವನು ಹಿಡಿದು ಅಣತಿಯನ್ನು ನೀಡುವನು ಹೊರಡು ನೀನೆಂದು, ಮಣಿಸುವನು ಜೀವವನು ಬಲವಂತ ಮಾಡುತ್ತಲಿ ನುಣುಚಿ ಕರೆದೊಯ್ಯುವನು ಯಾರಿಗೂ ಕಾಣದೆಯೇ.
ಹ್ಮ್ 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 ಹ್ಮ್
ಮಕ್ಕಳು ಮೊಮ್ಮಕ್ಕಳು ಮನೆ ಮಾರು ಬಂಧುಗಳ ಬಿಟ್ಟು, ಆಸ್ತಿ ಹಣ ಒಡವೆ ವಸ್ತುಗಳನ್ನೆಲ್ಲ ಬಿಟ್ಟು, ಸಂಸಾರ ಬಂಧುಗಳು ಅತ್ತು ಕರೆದು ಗೋಳಾಡಿದರು ಎಲ್ಲವನ್ನು ಬಿಟ್ಟು ಹೋಗುವೆವು ಸದ್ದಿಲ್ಲದೆ ಆ ಮನೆಗೆ. ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ, ಅರಿತು ಹೇಳಿರುವ ಕವಿವಾಣಿ ಎಂದೆಂದಿಗೂ ಸತ್ಯ. ಇಲ್ಲಿರುವ ಮನೆ ಬಿಟ್ಟು ಅಲ್ಲಿರುವ ಆ ಮನೆಗೆ ಹೋಗಲೇಬೇಕು ನಾವೆಲ್ಲ ಒಂದಲ್ಲ ಒಂದು ದಿನ. ಆ ಸಾವು ನನ್ನ ಮನಸ್ಸಿನ ಮೇಲೆ ಮಾಡಿದಂತಹ ಒಂದು ನೋವಿನ ಅಲೆಯಿಂದಾಗಿ ಈ ಕವನ ನಾನು ಆಗಲೇ ಮಧ್ಯಾಹ್ನ ಕೂತ್ಕೊಂಡು ಬರದೆ. ಹೀಗೆ ಕೆಲವೊಂದು ಸಂದರ್ಭವನ್ನು ನೋಡಿದಾಗ ನನಗೆ ಬರುತ್ತೆ, ತಕ್ಷಣ ಬರೆದ್ರೆ ಕವನಗಳು ಬರುತ್ತೆ.
ಏನು ಹವ್ಯಾಸಗಳು ನಮ್ಮನ್ನು ಒಂದು ಜೀವನದ ಮೌಲ್ಯವನ್ನು ತಿಳಿದುಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತೀರಿ?
ಇದ್ದುದರಲ್ಲಿ ತೃಪ್ತಿ ಪಡಬೇಕು, ಅದು ಮುಖ್ಯ.
ಹ್ಮ್
ಆ ತೃಪ್ತಿ ಬಂದರೆ ಸಾಕು, ನನಗೆ ಎಷ್ಟು ಸಾಕು.
ಹ್ಮ್ ನೀನು ಓದೋದಾದರೆ ಓದು ಅಂತ ಪ್ರೋತ್ಸಾಹ ಕೊಟ್ಟರು ಅಂತ ಮತ್ತಷ್ಟು ಒಂದು ಅವರ ಜೊತೆಗಿದ್ದಂತಹ ದಿನಗಳನ್ನು ನೆನೆಸ್ಕೊಳ್ಬಹುದಾ?
ಹೌದು, ಖಂಡಿತವಾಗಿಯೂ.
ಹ್ಮ್
ನಾನು ನನ್ನ ಹದಿನೇಳನೇ ವಯಸ್ಸಿನಲ್ಲಿ ಮದುವೆ ಆದೆ. ಜೊತೆಯಲ್ಲೂ ಹೋಗಿ ಒಂದು ಆರು ತಿಂಗಳು ಇದ್ದು ಬಂದೆ.
ಹ್ಮ್
ಆನಂತರ ಅವರು ಹೃದಯಾಘಾತದಿಂದ ಸೈನ್ಯದಿಂದ ನಿವೃತ್ತಿ ಪಡೆದು ಬಂದರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದ ಮೇಲೆ ಅನ್ಯೋನ್ಯವಾಗಿಯೇ ಇದ್ದೆವು.
ಹ್ಮ್
ಆದರೆ ಪ್ರತಿಯೊಂದಕ್ಕೂ ಒಂದು ಮಿತಿ ಅಂತ ಹೇಳೋದಿತ್ತು.
ಹ್ಮ್ ಹ್ಮ್
ಯಾವುದು ಅದನ್ನು ದಾಟಿ ಹೋಗಲಿಕ್ಕೆ ಬಿಡುತ್ತಿರಲಿಲ್ಲ.
ಹ್ಮ್ ಹ್ಮ್
ಖರ್ಚು ಮಾಡೋದರಲ್ಲೇ ಆಗಲಿ, ಮಾತಾಡುವುದರಲ್ಲೇ ಆಗಲಿ, ಸ್ನೇಹ ಬೆಳೆಸುವುದರಲ್ಲೇ ಆಗಲಿ, ಪ್ರತಿಯೊಂದರಲ್ಲೂ ಒಂದು ಮಿತಿಯನ್ನು ಅವರು ನನಗೆ ನೇರವಾಗಿ ಅಲ್ಲದಿದ್ದರೂ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ರು.
ಅದನ್ನ ನೀವು ಶಿಸ್ತು ಅಂತ ಅಳವಡಿಸ್ಕೊಂಡ್ರ?
ಅದನ್ನು ನಾನು ಜೀವನದಲ್ಲೇ ಅಳವಡಿಸ್ಕೊಂಡೆ. ನಾನು ಮಕ್ಕಳ ಜೊತೆ ಹೆಚ್ಚು ಮಿಳಿತವಾಗ್ತಿದ್ದೆ. ಆ ಮಿಳಿತವಾಗುವುದರಿಂದ ಮತ್ತೆ ಕೆಲಸ ಅಂದರೆ ನಾನು ನನ್ನ ಜೀವವನ್ನು ಬೇಕಿದ್ರೂ ನಾನು ನೆಗ್ಲೆಕ್ಟ್ ಮಾಡ್ತಿದ್ದೆ. ಕೆಲಸ, ಮಕ್ಕಳು, ಶಾಲೆ, ಪಾಠ, ಆಟೋಟಗಳ ಸ್ಪರ್ಧೆ, ಮಕ್ಕಳನ್ನು ಕರ್ಕೊಂಡು ಹೋಗೋದು.
ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಸೇವೆ ಸಲ್ಲಿಸಿರ್ತಕ್ಕಂಥದ್ದು ವೈವಾಹಿಕ ಬದುಕಿಗಿಂತ ಹೆಚ್ಚು ತೃಪ್ತಿಯನ್ನ ಕೊಟ್ಟಿದೆ.
ನಿಜವಾಗಿಯೂ.
ಹ್ಮ್ ಈಗ ನೀವು ಚುರುಕಿನ ಹುಡುಗಿ ಅಂತ ಹೇಳ್ತಾ ಇದ್ರು, ಮತ್ತೆ ನಿಮಗೂ ಕೂಡ ಅನುಭವಕ್ಕೆ ಬಂದಿದೆ. ಅಂದಿನ ಚುರುಕಿನ ಹುಡುಗಿಗೆ ಏನೆಲ್ಲ ಕನಸುಗಳಿತ್ತು, ಅದು ನನಸಾಯ್ತಾ? ಈ ಓದುವುದನ್ನ ಬಿಟ್ಟು?
ಕನಸು ಇತ್ತು. ನನಗೆ ಇದ್ದ ಕನಸು ದೊಡ್ಡ ಸಂಸಾರದಲ್ಲಿ ಬದುಕಬೇಕು, ಅತ್ತೆ ಮಾವ ಬಾವ ಮೈದುನಂದಿರು ಇರಬೇಕು, ಆಸ್ತಿ ಇರಬೇಕು, ಇದೆಲ್ಲ ಇತ್ತು. ದೇವರ ದಯದಿಂದ ಯಾವುದೂ ಇಲ್ಲ.
ಹ್ಮ್ ಯಾಕೆ ಅಂತ ಕನಸನ್ನ ಇಟ್ಕೊಂಡಿದ್ರಿ?
ಈಗ ನನ್ನ ಸಹೋದರ ಸಹೋದರಿಯರು ಅತ್ತೆ ಮನೆಗೆ ಹೋಗೋದು, ಹಬ್ಬ ಹರಿದಿನಕ್ಕೆ ಹೋಗೋದು ಅವರು ಮಾಡ್ತಾರೆ. ನನಗೆ ಅಂತ ಅವಕಾಶ ಇಲ್ಲ.
ಹ್ಮ್ ಹ್ಮ್. ಅದು ಒಂದು ನೋವಿದೆಯಾ ನಿಮ್ಗೆ?
ಇದೆ ಇದೆ, ಇವತ್ತಿಗೂ ಇದೆ ಅದು.
ಹ್ಮ್. ಅಂದ್ರೆ ವಿಶೇಷವಾದ ಕನಸು ಅಂತ ಹೇಳ್ಬೋದು. ನಿಮ್ಮ ಮನಸ್ಸು ಅಪರೂಪದ ಮನಸ್ಸು. ಅಂತಹ ಕನಸಿಟ್ಕೊಂಡಿರೋರು ಎಲ್ಲರನ್ನೂ ಪ್ರೀತಿಸ್ತಾರೆ ಅನ್ನೋದು ಮನೋಜ್ಞ.
ನಾನು ಎಲ್ಲರನ್ನೂ ಪ್ರೀತಿಸ್ತೇನೆ.
ಹ್ಮ್ ಮೇಡಮ್, ನಿಮ್ಮ ಮುಂದಿನ ಕೃತಿಗಳು, ಬರಹ ಹೇಗಿದೆ, ಎತ್ತ ಸಾಗಿದೆ?
ಬರೀತಾ ಇದ್ದೇನೆ. ಈಗ ಈಗಾಗಿ ಮುಕ್ತಕ ಅಂತೇಳಿ ಹೇಳುವಂತಹ ಒಂದು ಕವನ ಪ್ರಚಲಿತ ಪರಿಸ್ಥಿತಿಯಲ್ಲಿ ಇದೆ. ಸರ್ವಜ್ಞನ ವಚನದ ಹಾಗೆ ನಾಲ್ಕು ನಾಲ್ಕು ಸಾಲಿನ ಪದ್ಯ ಅದು. ನಾನು ಸುಮಾರು ಒಂದು ಸಾವಿರದ ಇನ್ನೂರು ಮುಕ್ತಕಗಳು ಅಂತ ಹೇಳ್ಬಿಟ್ಟು ಬರೆದಿಟ್ಟಿದ್ದೇನೆ. ಮೈಸೂರಲ್ಲಿ ನನ್ನ ಮುಕ್ತಕಗಳನ್ನು ಕೇಳಿ ಅವರು ನನಗೆ ಹೇಳಿದ್ದಾರೆ, ನೀವು ತಗೊಂಡು ಬನ್ನಿ ಪುಸ್ತಕ ಮಾಡುವ ಅಂತ ಹೇಳ್ಬಿಟ್ಟು. ಅದಲ್ಲದೆ ನನ್ನ ಇನ್ನೊಂದು ಪುಸ್ತಕವನ್ನು ಅನುಭವಾಮೃತ ಅಂತೇಳಿ ಬರೆದು ಸೀಡಿ ಮಾಡಿ ನನ್ನೊಬ್ಬ ವಿದ್ಯಾರ್ಥಿಗೆ ಕೊಟ್ಟೆ. ಅವನು ಹೇಳಿದ, ನಾನು ಪುಸ್ತಕ ಮಾಡಿಸ್ತೇನೆ. ಅದು ಇವತ್ತಿನವರೆಗೂ ಆಗಲಿಲ್ಲ. ದಿನಪತ್ರಿಕೆಗೆ ಬರೀತಾ ಇದ್ದೆ, ಕವಿಗೋಷ್ಠಿಯಲ್ಲಿ ಭಾಗವಹಿಸ್ತಿದ್ದೆ. ದಸರಾ ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ನಾನು ಬಹುಮಾನ ತಗೊಂಡಿದ್ದೇನೆ. ಮೈಸೂರು ದಸರಾಕ್ಕೂ ಹೋಗಿದ್ದೇನೆ. ಮೊನ್ನೆ ಮೊನ್ನೆ ಆಗಿ ಒಂದು ಹತ್ತು ಹದಿನೈದು ದಿವಸದ ಹಿಂದೆ ಉತ್ತಮ ಶಿಕ್ಷಕಿ ಸಮಾಜದ ಏಳಿಗೆಯಲ್ಲಿ ಉತ್ತಮ ಒಂದು ಸನ್ಮಾನ ಮಾಡಿದರು. ಒಂದು ವಚನದಲ್ಲಿ ಒಂದು ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ. ನಾನೀಗ ಅದನ್ನು ತಿರುಗಿಸಿ ಹೇಳ್ತೇನೆ. ಇಪ್ಪತ್ತೆರಡು ವರ್ಷ ನಿವೃತ್ತಿ ಜೀವನ, ಇವತ್ತು ಈ ಸನ್ಮಾನಕ್ಕೆ ಭಾಜನ, ಎತ್ತಣಿಂದೆತ್ತ ಸಂಬಂಧವಯ್ಯ ಇದು.
ಆದರೂ ಇವತ್ತಾದರೂ ನನ್ನನ್ನು ಗುರುತಿಸಿದ್ರಲ್ಲ, ಕೈ ಮುಗಿದು ಬಂದಿದ್ದೇನೆ.
ಹ್ಮ್ ಅದು ಒಂದು ಸಮಾಧಾನದ ಸಂಗತಿ. ಯಾವೆಲ್ಲ ಪ್ರಶಸ್ತಿಗಳು ಬಂದಿದೆ ಮೇಡಮ್?
ರಾಮಾಯಣ ಮಹಾಭಾರತ ಪರೀಕ್ಷೆ ಮಾಡಿದ್ದಕ್ಕೆ ಶಿಕ್ಷಕ ಶ್ರೀ ಪ್ರಶಸ್ತಿ ಚಿತ್ರದುರ್ಗದ ಮಠದ ಸ್ವಾಮಿಗಳು ಕೊಟ್ಟಿದ್ದಾರೆ, ಮೈಸೂರು ದಸರಾದಲ್ಲಿ ಕೊಟ್ಟಿದ್ದಾರೆ, ಕೊಡವ ಅಕಾಡೆಮಿಯಿಂದ ಸಿಕ್ಕಿದೆ, ಪ್ರಶಸ್ತಿಗಳು ಸುಮಾರು ಸಿಕ್ಕಿದೆ ನನಗೆ.
ಹ್ಮ್ ಕಡೆಯದಾಗಿ ಮೇಡಮ್, ಕಾರ್ಯಕ್ರಮವನ್ನು ಸಾಕಷ್ಟು ಮಹಿಳೆಯರು ಕೇಳ್ತಾ ಇದ್ದಾರೆ, ಸಾಕಷ್ಟು ಶ್ರೋತೃಗಳು ಕೇಳ್ತಾ ಇದ್ದಾರೆ.
ಹೌದು ಹೌದು.
ಅವರಿಗೆ ಜೀವನದ ಬಗ್ಗೆ ಒಂದು ಅನುಭವದ ಮಾತನ್ನು ಹೇಳಬಹುದಾ?
ನಾನು ಹೇಳುವಂತಹ ಅನುಭವದ ಮಾತು, ಮಕ್ಕಳಿಗೆ ಆದರ್ಶ ಮಾತೆಯರಾಗಿರಬೇಕು, ಗಂಡನಿಗೆ ಪತ್ನಿಯಾಗಿಯೇ ಇರಬೇಕು, ಹಿರಿಯರು ಗುರುಗಳನ್ನು ಕಾಣುವಾಗ ತಲೆಬಾಗಿ ನಮಸ್ಕಾರ ಮಾಡಬೇಕು, ವಿಧೇಯತೆ ತೋರಿಸ್ಬೇಕು, ವಿನಯತೆ ತೋರಿಸ್ಬೇಕು.
ಹ್ಮ್
ಹಾಗಿದ್ದರೆ ಜೀವನದಲ್ಲಿ ಏನೇ ಬಂದರೂ ಅದನ್ನು ಎದುರಿಸುವಂತಹ ಶಕ್ತಿ, ಆತ್ಮವಿಶ್ವಾಸ ನಮ್ಮಲ್ಲಿ ಬರುತ್ತೆ.
ಒಳ್ಳೆಯದು ಮೇಡಮ್. ಇಷ್ಟು ಹೊತ್ತು ಆಕಾಶವಾಣಿಯ ಸ್ಟುಡಿಯೋಗೆ ಲವಲವಿಕೆಯಿಂದ ಬಂದು ಶಿಕ್ಷಣ ಕ್ಷೇತ್ರದ ಅಂದಿನ ಆಸೆ, ಕನಸು, ನನಸಾದ ರೀತಿ ಎಲ್ಲವನ್ನ ಪ್ರೀತಿಯಿಂದ ನಮ್ಮ ಶ್ರೋತೃಗಳ ಜೊತೆ ಹಂಚಿಕೊಂಡಿದ್ದೀರಿ. ದೇಶ ಕಾಯುವ ಸೈನಿಕನ ಧರ್ಮಪತ್ನಿಯಾಗಿ, ಮೂರು ಮಕ್ಕಳಿಗೆ ತಾಯಿಯಾಗಿ, ಈಗ ಮೊಮ್ಮಕ್ಕಳಿಗೆ ಪ್ರೀತಿಯ ಅಜ್ಜಿಯಾಗಿ ಎರಡು ಸಾವಿರದ ಒಂದರಲ್ಲಿ ಸೇವೆಯಿಂದ ನಿವೃತ್ತರಾಗಿದ್ದರೂ ಕೂಡ ನಿಮ್ಮನ್ನು ನೀವು ಬರವಣಿಗೆ ಕ್ಷೇತ್ರದಲ್ಲಿ ಆನಂದದಿಂದ ತೊಡಗಿಸ್ಕೊಂಡಿದ್ದೀರಿ. ವಿಶ್ರಾಂತ ಬದುಕು ಸಂತೋಷವನ್ನು ಕಾಣಲಿ ಅಂತ ಹೇಳ್ತಾ ನಮ್ಮ ಶ್ರೋತೃಗಳ ಪರವಾಗಿ ಹಾಗೂ ಆಕಾಶವಾಣಿಯ ಪರವಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು.
ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಸಾಹಿತಿ, ವಿಮರ್ಶಕಿ, ಲೇಖಕಿ, ನಿವೃತ್ತ ಕನ್ನಡ ಉಪನ್ಯಾಸಕಿ ಬಡಕಡಮ್ಮಂಡ ಕಸ್ತೂರಿ ಗೋವಿಂದಮ್ಮಯ್ಯ ಎನ್ಎ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಎಂ ಶಕುಂತಲಾ. ಇಂದಿನ ಈ ವನಿತಾ ವಿಹಾರ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.